ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಕವನ ಸಂಕಲನ ಗರ್ಭಗೋರಿ ಅಂತ ಇದೆ. ಆ ಒಂದು ಗರ್ಭಗೋರಿ ಅಂತಕ್ಕಂಥ ಕವನ ಸಂಕಲನದಲ್ಲಿ ತಾಯಿ ಬಗ್ಗೆ ಒಂದು ಕವಿತೆಯನ್ನ ಬರೆದಿದ್ದೇನೆ. ಸೊ ಆ ಕವಿತೆಯನ್ನ ನಿಮ್ಮ ಮುಂದೆ ವಾಚನ ಮಾಡ್ತಾ ಇದ್ದೇನೆ. ತಾಯಿ, ಹೇಗೆ ವರ್ಣಿಸಲಿ ನಿನ್ನ ಜನುಮ ಜನುಮದ ಈ ಕರುಳಿನ ಬಂಧನ. ನಿನ್ನದು ಮಮತೆಯ ಮಡಿಲು, ಕರುಣೆಯ ಕಡಲು, ಹೇಗೆ ತೀರಿಸಲಿ ಋಣ ಸಾಲದು ಈ ಜೀವನ. ಎನ್ನ ಆಯುಷ್ಯವೆಲ್ಲ ಕರಗಿ ನಿನ್ನ ಚರಣ ಸೇರಲಿ, ಮಗದೊಂದು ಜನ್ಮವು ಬಂದರೆ ನನಗೆ ನಿನ್ನಯ ಮಡಿಲೇ ಎನಗಿರಲಿ. ತಾಯಿ, ನಿನ್ನ ಬದುಕಿನಲ್ಲೇ ನನ್ನ ಬದುಕು, ನಿನ್ನ ಪಾದ ಅಡಿದಾವರಿಯಲ್ಲಿ ಅಡಗಿಹುದು ನನ್ನ ಸ್ವರ್ಗ. ಹೆಜ್ಜೆ ಹೆಜ್ಜೆಗೂ ನಿನ್ನ ಸ್ಪಂದನ ವೆನಗದುವೆ ವರದಾನ. ತಾಯಿ, ನಾ ಸತ್ ಆಶೀರ್ವಾದದ ನೆರಳಿರಲಿ, ನಿನ್ನ ಆಶೀರ್ವಾದದ ನೆರಳಿರಲಿ.